ಬಂದ ತಕ್ಷಣ ತೊಳಿಲೂ ಇಲ್ಲ, ಏನೂ ಇಲ್ಲ, ಆಯ್ಕೊಂಬ.
ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೀನೇನು ಮಾಡ್ತೀಯ ಅಲ್ಲಿ?
ಇದ್ಯಾವ ಸಾಂಗ್ಲೇ? ಊಟ ತಿಂದ್ರಾ?
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ.
ಏಕೆ ಬಿಡಲ್ವಾ? ಏನಕ್ಕೆ ಏನು ಬಿಡಲ್ಲ?
ಆಮೇಲೆ ಒಬ್ಬೇ ಯಾವ್ದು ಎತ್ಕೊಂಡು ಹೋಗ್ಬಿಟ್ರೆ.
ಬುಜ್ಜಿಗೆ ಒಂದು ಸ್ಪೆಷಲ್ ಮಾಡಿದ್ದೀನಿ, ಅವಳ ಸರ್ಪ್ರೈಸ್ ನೋಡೋಣ ಈಗ ಹೆಂಗಿರುತ್ತೆ ಅಂತ.
Congratulation brother, congratulation. Okay.
ಮಾತೇ ಬರ್ತಿಲ್ಲ ಅವಳಿಗೆ. ಬಂದ ತಕ್ಷಣ ತೊಳಿಲೂ ಇಲ್ಲ, ಏನೂ ಇಲ್ಲ, ಆಯ್ಕೊಂಬಿಟ್ಲು ಬೈಗೆ. ಇವತ್ತು ಹೊಸ್ದಾಗಿ ಮಾಡಿದ್ದೀನಿ. ಭುಜ ತಿಂದ್ಬಿಟ್ಟು ಹೇಳ್ಬೇಕಷ್ಟೆ ಹೇಗಿದೆ ಅಂತ.
ಸೂಪರ್ ಇದೆ.
ಅದು ಬರೀ ಬ್ರೆಡ್ಡು ಈಗ ಕೊಟ್ಟಿರೋದು ನಿಂಗೆ. ಸ್ಪೆಷಲ್ ಇಲ್ಲಿದೆ, ಬಾಕ್ಸ್ಗೆ ಹಾಕು, ಒಂದು ತಿನ್ಕೊ, ಒಂದು ಹಾಕು.
ಏನ್ ಹಾಕಿದ್ರು?
ಘಮ ಘಮ ಅಂತೈತೆ ಕಾಲು.
ಬರೀ ಇಂಥದೆಯಾ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು.
ಸೂಪರ್. ನೀವು ಮನೇಲಿ ಟ್ರೈ ಮಾಡಿ, ನನಗೆ ತುಂಬಾ ಇಷ್ಟ ಆಯ್ತು.
ಬುಜ್ಜು ಹೇಳಾಯ್ತು. ಟೆನ್ಗೆ
ಟೆನ್.
ಟೆನ್ಗೆ ಟೆನ್ ಅಂತೆ.
ಅಲ್ಲ, ಟೆನ್ಗೆ ಫಿಫ್ಟೀನ್.
ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಹ್ಞೂ, ಟೆನ್ಗೆ ಫಿಫ್ಟೀನ್.
ಟೆನ್ನಿಗೆ ಟೆನ್ ಕೊಟ್ಟಿದ್ದಾಳೆ, ಗೊತ್ತಿಲ್ಲ. ನೀವೊಂದ್ಸಲ ಟ್ರೈ ಮಾಡಿ, ಯಾವ ರೀತಿ ಮಾಡ್ತೀನಿ ಅಂತ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಳೆ ಒಳಗೆ ಹೋಗಿ ಕುಂತ್ಬಿಡು. ಏಯ್ ಬೈಲೆ ಬೇಡ. ಆಹಾ, ಹೇಳಿದ ತಕ್ಷಣ ಓಡ್ಬಿಟ್ಲು. ಎಷ್ಟು ಜೋರು ಮಳೆ ಬರ್ತೈತೆ ಅಂದರೆ ಅಷ್ಟು ಜೋರು ಮಳೆ ಬರ್ತೈತೆ.
ಪಾನಿಪುರಿ, ಬೇಲ್ಪುರಿ ತಿನ್ನಕ್ಕೆ.
ಈ ಕಡೆ ಮೋಡ ಹೆಂಗಾಗಿದೆ ಅಂದರೆ ಆ ಕಡೆ ಅಪಾರ್ಟ್ಮೆಂಟೇ ಕಾಣಿಸ್ತಾ ಇಲ್ಲ ನೋಡಲ್ಲಿ. ಅಲ್ಲಿ ನಿಂತ್ಕೊಂಡು
ನೋಡು, ಅಲ್ಕಿಂತ ಕಡೆ ನೋಡು.
ಇಲ್ಲಮ್ಮ, ಈ ಕಡೆ ಕಡಿಮೆ, ಆ ಕಡೆ ಜಾಸ್ತಿ ಇದೆ. ಹಾ, ಅಲ್ಲ ಅಪಾರ್ಟ್ಮೆಂಟೇ ಕಾಣಿಸ್ತಾ ಇಲ್ಲ, ಇಲ್ಲೊಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಐತೆ ನೋಡು.
ಅಲ್ಲ, ರೈಟ್ ಸೈಡ್ ನೋಡು, ಎಷ್ಟೋ ಬಿಲ್ಡಿಂಗ್ಸ್ ಕಾಣ್ತಾ.
ಹೌದು, ಅಲ್ಲಿ ಅಲ್ಲಿ ಕಾಣಿಸ್ತಾ ಐತೆ ನೋಡು ಅಪಾರ್ಟ್ಮೆಂಟ್.
ಅಲ್ಲಿ ಕಾಣುತ್ತೆ.
ಸ್ವಲ್ಪ ಬ್ಲರ್ರ ಕಾಣಿಸ್ತಾ ಐತೆ.
ಜೋಗೋ.
ತುಂಬಾ ದಿನದ ನಂತರ ಒಳ್ಳೆ ಮಳೆ ಹಿಡ್ಕತ್ತು. ಕುಡಿ, ನೀನೇನ್ ಮಾಡ್ತೀಯ ಅಲ್ಲಿ ಕಸೋಗ್ತಾರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಚಿಕನ್
ಯಾಕೆ ಹಿಂಗ್ ಆಡ್ತಾವಳೆ ಅಂದ್ರೆ ಇದಕ್ಕೆ
ಕಣ್ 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 ಬನಾನ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿ ಚಿಕನ್ ಐತೆ, ಇಲ್ಲಿ ಸೊಪ್ಪಿದೆ, ಇಲ್ಲಿ ಸಾಂಬಾರ್ ಇದೆ. ಅದಕ್ಕೆ ಚಿಕನ್ ಬನಾನ ಚಿಕನ್ ಬನಾನ ಅಂತ ಹಾಡು ಹೇಳ್ತಾವಳೆ.
ಸೊಪ್ಪು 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 ಸೊಪ್ಪು. ಮತ್ತೇನೇನು ಸಾರು ಸರ್ ಸಾರು ಕೊಡ್ತಾರೆ. ಸಾರು ಸರ್ ಸಾರು.
ಚಿಕನ್ ಬನಾನ ಚಿಕನ್ ಬನಾನ ಅನ್ನ ಅನ್ನ ಚಿಕನ್ ಬನಾನ.
ಏನು ಮಾಡಿ
ಹಿಡ್ಕೋ, ಹೋಗಿ ಮಾತಾಡು.
ನಾನಾ?
ನೀನು.
ಫ್ರೆಂಡ್ಸ್ ಎಲ್ಲರೂ ಊಟ ತಿಂದ್ರಾ? ಏ ಯಾಕಲ್ಲ, ಊಟ ತಿಂದ್ರಾ?
No way.
ಆ ವಿಚಾರ ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಊಟಕ್ಕೆ ಸೇರಿದ್ರ ಸರ್?
ಅಷ್ಟೆ.
ನಾನು ಈಗ ತಿಂತಾ ಇದ್ದೀನಿ.
ನೀನು ಕಾಯ್ತಾ.
ಸೊ ಇವತ್ತು ನಾನು ಎಲ್ಲರಿಗೂ ಏನು ಮಾಡ್ತೀನಿ ಗೊತ್ತಾ? ನಿಮಗೆ ಚಿಕನ್ ತಿನ್ನಿಸ್ತೀನಿ, ಸೊಪ್ಪು ತಿನ್ನಿಸ್ತೀನಿ, ಮತ್ತು ಸಾರು ತಿನ್ನಿಸ್ತೀನಿ. ಓಕೆ?
ಸಾಕು, ಕುಡಿಸ್ತೀನಿ.
ಹಾಂ, ಕುಡಿಸ್ತೀನಿ. ನೆಕ್ಸ್ಟ್ ಈಗ ಅಮ್ಮ ಇಂಟ್ರಡ್ಯೂಸ್ ಮಾಡ್ತಾರೆ, ಬನ್ನಿ. ಈಗೇನು ಹೇಳ್ದಲ್ಲ,
ಚಿಕನ್ ಬನಾನ ಸಾಕು ಬಿಡಮ್ಮ, ಅವು ಅಷ್ಟೇ.